ಏನು ಅಂತ ಹೇಳಿದ್ರ, ಈಗ ಇತ್ತೀಚೆಗೆ ಮಕ್ಕಳೆಲ್ಲ ಬೇಕ್ರಿ ಪ್ರಿಯರಾಗ್ಬಿಟ್ಟಾರ. ಆದ್ರೆ ನಮ್ಮಲ್ಲಿ ವೈಜ್ಞಾನಿಕವಾಗಿ ಪ್ರಕೃತಿ ದತ್ತವಾಗಿ ಕಾಲ ಹೇಗೆ ಬದಲಾಗುತ್ತೋ ಆ ಕಾಲಕ್ಕೆ ತಕ್ಕಂಥ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು ಅನ್ನೋದಕ್ಕೂ ಸಹಿತ ಇಲ್ಲಿ ಕೆಲವು ಅಂಶಗಳಿದಾವೆ. ಚಳಿಗಾಲ ಕಳೆದು ಬೇಸಿಗೆ ಕಾಲಕ್ಕೆ ನಾವು ಒಂದು ನಮ್ಮ ದೇಹವನ್ನು ಸಿದ್ಧಗೊಳಿಸ್ಬೇಕಲ್ಲ, ಅದಕ್ಕೆ ಪೂರಕವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಸಹಿತ ಏನು ಮಾಡ್ತಾರ ಅಂತಂದ್ರೆ ಸೇವನೆ ಮಾಡಲಿಕ್ಕೆ ಹೇಳ್ತಾರೆ. ಅದರ ಅರ್ಥ ಏನಪ್ಪಾ ಅಂತಂದು ಹೇಳಿದ್ರೆ, ನಾವೆಲ್ಲ ಚಳಿಗಾಲದಲ್ಲಿ ಈ ಹಾವು ಹೇಗೆ ಬರಿ ಬಿಡುತ್ತೋ ಹಾಗೆ ನಾವು ನಮ್ಮ ಮೈ ಎಲ್ಲ ಬಿರುಕಿಟ್ಟಿರ್ತ ಆ ಆ ಅದೆಲ್ಲವೂ ತೊಗಲಿ ತೊಲಗಿ ಹೋಗಿ ನಾವು ಮತ್ತೊಂದು ರೀತಿಯಾದಂಥ ಈ ಬಿಸಿಲು ಕಾಲಕ್ಕೆ ಹೊಂದಿಕೊಳ್ಬೇಕಾಗಿರ್ತೈತಿ. ಆ ಉಷ್ಣದ ಸಂಕೇತವಾಗಿ ಮತ್ತು ಈ ಚಳಿಗಾಲದ ಸಂಕೇತವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಬೆರೆಸಿ ತಿನ್ನುವಂಥದ್ದು ಪದ್ಧತಿಯು ಸಹಿತ ಇದೆ. ಸಾಕು. ವಿಚಾರಗಳಿರ್ತಾವು, ಘಟನೆಗಳಿರ್ತಾವು, ಕತೆಗಳಿರ್ತಾವು. ಹೀಗೆ ಈ ಎಳ್ಳಮಾವಾಸ್ಯೆಗೂ ಒಂದು ಕತೆ ಇದೆ. ಏನಪ್ಪ ಅಂತಂತ ಹೇಳಿದ್ರೆ, ಮಹಾಭಾರತದ ಯುದ್ಧದೊಳಗೆ ಬಹಳಷ್ಟು ಜನ ಕೌರವ್ರ ಕಡೆ ಪಾಂಡವ್ರ ಕಡೆ ಮರಣ ಹೊಂದ್ತಾರಲ್ಲ, ಆ ಮರಣ ಹೊಂದಿದಾಗ ಅವರಿಗೆ ತರ್ಪಣ ಅಂದರೆ ತಿಥಿ ಆಗಿ ಈ ಒಂದು ಎಳ್ಳಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಈ ಎಳ್ಳಮಾವಾಸ್ಯೆಯನ್ನು ಆಚರಣೆ ಮಾಡೋದು ಕೇವಲ ಈ ಮಹಾಭಾರತದ ವೀರರು ಮಡಿದಿದ್ದಕ್ಕಾಗಿ ಅಷ್ಟೇ ಅಲ್ಲ, ಅದರಲ್ಲಿ ವೈಜ್ಞಾನಿಕ ಅಂಶಗಳು ಸೇರ್ಕೊಂಡವು. ಏನಪ್ಪ ಆ ವೈಜ್ಞಾನಿಕ ಅಂಶಗಳು ಅಂತ ಹೇಳಿದ್ರೆ, ಇಲ್ಲಿ ಚರಗ ಚೆಲ್ಲೋದು ಅಂತ ಒಂದು ಪ್ರಕ್ರಿಯೆ ನಡೀತೈತಿ. ಎಳ್ಳಮಾವಾಸ್ಯೆಗೆ ಥರಥರವಾದ ಆಹಾರ ಪದ್ಧತಿಯನ್ನು ಅಂದ್ರೆ ಆಹಾರವನ್ನು ತೆಗೆದುಕೊಂಡು ಹೋಗುವಂಥದ್ದು ಒಂದು ರೂಢಿ ಇದೆ. ನಾಲ್ಕಾರು ದಿನದ ಹಿಂದಿನಿಂದನೇ ಅವರು ಚಟ್ನಿಯನ್ನು ಮಾಡ್ಕೊಂಡಿರ್ತಾರ, ರೊಟ್ಟಿಯನ್ನು ಮಾಡಿರ್ತಾರ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಹೀಗೆ ಬದನೆಕಾಯಿ, ವಿಧ ವಿಧವಾದಂಥ ಪಲ್ಯಗಳನ್ನು ಹೀಗೆಲ್ಲ ಮಾಡಿರ್ತಾರೆ. ಇವನ್ನೆಲ್ಲವನ್ನು ಮತ್ತೆ ಅನ್ನ ಇರುತ್ತೆ, ಮತ್ತು ಸಿಹಿ ಇರುತ್ತೆ, ಹೋಳಿಗೆ ಇರುತ್ತೆ. ಇವನ್ನೆಲ್ಲವನ್ನು ಏನು ಮಾಡ್ತಾರ ಅಂತಂದರೆ ಐದು ಕಲ್ಲುಗಳನ್ನು ಇಟ್ಟು ಪಾಂಡವರ ಪೂಜೆಯನ್ನು ಮಾಡ್ತಾರ. ಹಿಂದೆ ಒಂದು ಸಣ್ಣ ಕಲ್ಲನ್ನು ಅಡಗಿಸಿಡುವುದು ಒಂದು ಪ್ರತೀತಿ ಇದೆ. ಅದು ಯಾರು ಅಂತ ಹೇಳಿದ್ರೆ ಕರ್ಣ ಎನ್ನುವಂಥ ಪರಿಕಲ್ಪನೆ. ಹಾಗೆ ಪೂಜೆ ಮಾಡಿದ ಮೇಲೆ ಹೊಲದಲ್ಲಿ ಈ ಕಡಲೆಯನ್ನು ಬಿತ್ತಿರ್ತಾರ, ಜೋಳವನ್ನು ಬಿತ್ತಿರ್ತಾರ. ಆ ಪ್ರದೇಶದೊಳಗೆ ಹೋಗಿ ಏನು ಮಾಡ್ತಾರಪ್ಪ ಅಂತಂದರೆ ಈ ಪ್ರಸಾದವನ್ನು ಚೆಲ್ತಾರ. ಹುಲ್ಲುಲಿಗೋ ಚೆಲ್ಲಾಂಬರಿಗೋ ಎನ್ನುವಂಥ ಮಾತುಗಳನ್ನ ಹೇಳ್ತಾ ಏನು ಮಾಡ್ತಾರ ಅಂತಂದ್ರೆ ಈ ತಮ್ಮ ಪೂಜೆ ಮಾಡಿದಂಥ ಆಹಾರವನ್ನು ಚೆಲ್ತಾರ. ಯಾಕೆ ಚೆಲ್ತಾರಪ್ಪ ಅನ್ನೋ ಪ್ರಶ್ನೆಗೆ ಏನಪ್ಪ ಉತ್ತರ ಅಂದ್ರೆ, ಈ ಕಾಯಿ ಕೊರಕ ಹುಳುಗಳು ಇರ್ತಾವೆ. ಆ ಕಾಯಿ ಕೊರಕ ಹುಳುಗಳು ಕಡಲೆಯನ್ನ ಮತ್ತು ಜೋಳವನ್ನ ತಿನ್ನೋದ್ರಿಂದ ಅವುಗಳನ್ನ ತಪ್ಪಿಸ್ಬೇಕಲ್ಲ, ಹೇಗೆ ತಪ್ಪಿಸೋದು ಅಂತಂದ್ರೆ ಈ ಆಹಾರವನ್ನ ಚೆಲ್ಲಿರ್ತಾರಲ್ಲ, ಚೆಲ್ಲಿದಂಥ ಆಹಾರವನ್ನ ತಿನ್ಲಿಕ್ಕೆ ಬಂದಂಥ ಈ ಹಕ್ಕಿಗಳು ಏನು ಮಾಡ್ತಾವು ಅಂತ ಹೇಳಿದ್ರ ಆ ಕೀಟಗಳನ್ನು ಸಹಿತ ತಿಂತಾವು. ಈ ರೀತಿ ಆ, ಫಲವತ್ತಾದಂಥ ಬೆಳೆ ಬರಬೇಕಂದ್ರೆ ಆ ಬೆಳೆಗೆ ಕಂಟಕವಾಗಿರುವಂಥ ಕೀಟಗಳನ್ನ ನಾಶ ಮಾಡಲಿಕ್ಕೂ ಸಹಿತ ಇಲ್ಲಿ ಹುಲ್ಲುಲಿಗೋ ಚಲಾಂಬ್ರಿಗೋ ಎನ್ನುವಂಥ ಒಂದು ಪ್ರಕ್ರಿಯೆ ನಡೀತೈತಿ. ಈ ಒಂದು ಪ್ರಕ್ರಿಯೆ ನಡೆದಾದ ಮೇಲೆ ಆ ಹೊಲಕ್ಕೆ ತಮ್ಮ ಸಂಬಂಧಿಕರನ್ನ, ಸ್ನೇಹಿತರನ್ನ ಕರೆದುಕೊಂಡು ಹೋಗಿ ಅವರಿಗೆ ಹೊಟ್ಟೆ ತುಂಬ ಊಟ ಮಾಡಿಸುವಂಥ ಒಂದು ಪ್ರಕ್ರಿಯೆಯು ಸಹಿತ ನಡೀತೈತಿ. ಅಂದರೆ ಅನ್ನದಾನದ ಮೂಲಕ ತಮ್ಮ ಆನಂದವನ್ನು, ಸಂತೋಷವನ್ನು, ವಿಶ್ವಾಸವನ್ನು ಈ ವ್ಯಕ್ತಪಡಿಸುವಂಥ ಒಂದು ಅಂಶಗಳು ಈ ಹಬ್ಬದ ಹಿನ್ನೆಯೊಳಗೆ ಹಿನ್ನೆಲೆಯೊಳಗೆ ಒಳಗೊಂಡವು. ಇಷ್ಟೆಲ್ಲ ಅಂಶಗಳ ಜೊತೆಗೆ ಎಳ್ಳಮಾವಾಸ್ಯೆಯನ್ನು ಅಚ್ಚುಕಟ್ಟಾಗಿ ಉತ್ತರ ಕರ್ನಾಟಕದೊಳಗೆ ಬಹಳ ಕಡೆ ಚಕ್ಕಡಿಯನ್ನು ತೆಗೆದುಕೊಂಡು ಹೋಗ್ತಾರೆ, ಟ್ರ್ಯಾಕ್ಟರ್ನ ತೆಗೆದುಕೊಂಡು ಹೋಗ್ತಾರೆ. ನೀವು ಚಕ್ಕಡಿ ತೆಗೆದುಕೊಂಡು ಹೋಗ್ಬೇಕಾದಾಗ ಅನ್ಕರ್ ನೋಡ್ಬೇಕಾದ್ರೆ ಆನಂದ. ಎತ್ತುಗಳನ್ನೆಲ್ಲ ಎಷ್ಟು ಸಿಂಗಾರ ಮಾಡಿರ್ತಾರ, ಆ ಕೋಡುಗಳಿಗೆ ಬಣ್ಣ ಹಾಕಿರ್ತಾರ, ರಿಬ್ಬನ್ ಕಟ್ಟಿರ್ತಾರ, ಗೆಜ್ಜೆಗಳನ್ನ ಹಾಕಿರ್ತಾರ. ಜೊತೆಗೆ ಈ ಎತ್ತು ಎತ್ತಿನ ಗಾಡಿ ಇರುತ್ತಲ್ಲ ಚಕ್ಕಡಿ, ಆ ಆ ಚಕ್ಕಡಿಗೂ ಸಹಿತ ಏನು ಮಾಡ್ತಾರ ಅಂತಂದರೆ ಬಣ್ಣಗಳನ್ನ ಬಳ್ದಿರ್ತಾರ. ಹೀಗೆ ಬಹಳಷ್ಟು ಸಂಭ್ರಮದಿಂದ ಹೋಗಿ ಭೂಮಿ ತಾಯಿಯನ್ನು ಪೂಜೆ ಮಾಡಿ ಅವರು ತಮ್ಮ ಸಂತೋಷವನ್ನು ಇತರರಿಗೂ ಹಂಚ್ತಾರ. ಇಲ್ಲಿವರೆಗೂ ನೀವು ಈ ಎಳ್ಳಮಾವಾಸ್ಯೆಯ ಕುರಿತಾಗಿ ನನ್ನೆರಡು ಮಾತುಗಳನ್ನ ಹೇಳಿದ್ರಿ. ನಾನು ವಿನಾಯಕ್ ಕಮ್ತದ್, ಸ್ಥಳೀಯ.